ಬಿಸ ಬಿಸ ಬಿತ್ತೆ ನಮ್ಮನ್ನು ನಾಶ ಮಾಡಲು ನಮ್ಮನ್ನೇ ಸೇರಿರುವ ನೀನೊಬ್ಬ ತಿಳಿಗ್ಯಾರಿ. ನಿನ್ನ ಮಾತಿನಂತೆ ನಡೆದ ನಮ್ಮಣ್ಣ ನನ್ನ ಜೀವನಕ್ಕೆ ಕಂಟಕವಾದ. ಅವನೊಬ್ಬ ಬಂಡ, ಅವನ ಮಾತಿನಂತೆ ನಡೆಯುವ ನೀನೊಬ್ಬ ಬಂಡ.
ಶಶಿ, ನನ್ನಣ್ಣನಿಗೆ ಬೈದು ಹೊತ್ತಿಸಬೇಡಲೆ ನನ್ನ ಒಡಲಲ್ಲಿ ಕಿಚ್ಚನ್ನು. ಈ ಅತ್ತ ಮಕ್ಕಳಂತೆ ಮುತ್ತು ಕೊಟ್ಟು ತುತ್ತು ನೀಡಿ ಬೆಳೆಸಿದ ಆ ನನ್ನ ಧರ್ಮವಂತ ದೇವರಿಗೆ ಅಲ್ಲದ ನುಡಿಗೆ ಆಡಿದರೆ ತಡೆ ಮಾಡದೆ ಕಡಿದು ಹಾಕುವೆ ನಿನ್ನ ನಾಲಿಗೆಯನ್ನು. ನನ್ನ ತಮ್ಮ ಅಂತ ನಿನ್ನ ಸುಮ್ಮನೆ ಬಿಡ್ತಾ ಇದ್ದೇನೆ, ಈರದಿದ್ದರೆ.
ಏ ಹುಚ್ಚ, ಯಾವನಿಗೋ ನೀ ತಮ್ಮ ಅಂತ ಕರಿತೀಯ? ಒಡ ಹುಟ್ಟಿದ ಅಣ್ಣನೆಂಬ ಮಮತೆಯ ಸಹಕಾರವೇ ಬತ್ತಿ ಹೋಗಿರುವಾಗ ನೀನ್ಯಾವನೋ ಅಣ್ಣ? ಇವತ್ತಿಗೆ ನಿನ್ನನ್ನು ಬಿಡ್ತೀನಿ, ಇನ್ನೊಂದ್ ದಿವಸ ಕೈ ಕರಿ.